ಇಲ್ಲ, ಪ್ರೈವಸಿ ಯಾವುದು ಯಾರಿಗೂ ತೊಂದರೆ ಆಗೋದಿಲ್ಲ. ಅದರಿಂದ ಏನೂ ಯಾರಿಗೂ ತೊಂದರೆ ಆಗೋದಿಲ್ಲ. ನಮ್ಮ ಸರ್ವೆ ರಿಪೋರ್ಟ್ನಿಂದ ಗೌರ್ಮೆಂಟ್ಗೆ ಬೇರೆ ಬೇರೆ ಇನ್ಫಾರ್ಮೇಷನ್ ಜನ್ರೇಟ್ ಮಾಡಿ ಅದರಿಂದ ಅವ್ರು ಏನಾದರೂ ಆ್ಯಕ್ಷನ್ ತೊಗೊಂಡ್ರೆ ಏನೋ ತಪ್ಪಿದ್ದು. ಫಾರ್ ಎಕ್ಸಾಂಪಲ್, ಮೊನ್ನೆ ನಾನು ಪೇಪರ್ನಲ್ಲಿ ಓದ್ತಾ ಇದ್ದೆ, ಇದು ಭಾಳಷ್ಟು ಜನ ಡಿಸರ್ವಿಂಗ್ ಇಲ್ದಿದ್ದರೂ ಏನೋ ಬೆನಿಫಿಟ್ ತೊಗೊಳ್ತಾ ಇದ್ದಾರೆ, ಅದನ್ನು ತೆಗೆದು ಹಾಕಬೇಕು ಅಂತ ಏನೋ ತೀರ್ಮಾನ ತೊಗೊಂಡ್ರು. ಅದೆಲ್ಲ ನಮ್ಮ ಆಯೋಗದ ಇನ್ಫಾರ್ಮೇಷನ್ ಮೇಲೆ ಮಾಡಿದ್ದಲ್ಲ, ಅವರಲ್ಲಿ ಇರೋ ಇನ್ಫಾರ್ಮೇಷನ್ ಮೇಲೆ ಯಾರು ಯಾರಿಗೆ ಅನುಕೂಲ ಇದೆ ಅವರಿಗೆ ಕೊಟ್ಟರೆ ಬೇರೆಯವರಿಗೆ ಕಡಿಮೆ ಆಗ್ತದೆ ಅಂತ ಹೇಳಿ ಗೌರ್ಮೆಂಟ್ನವ್ರು ಏನೇನೋ ಮಾಡ್ತಾ ಇರ್ತಾರೆ. ಬಟ್ ನಮ್ಮ ಆಯೋಗದಿಂದ ಯಾವುದೇ ಇನ್ಫಾರ್ಮೇಷನ್ನು ತಗೊಂಡು ಯಾರಿಗೂ ತೊಂದರೆ ಆಗುವಂಥದ್ದು ಸಾಧ್ಯತೆ ಇಲ್ಲ.